ನಮಸ್ಕಾರ ಸ್ನೇಹಿತರೆ, ನನ್ನ ವೀಕ್ಷಕರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತಗಳು. ನನ್ನ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಗೆಳತಿ ಜೀವಿತ, ಹಾಸನದವಳಾದ ನಾನು ನಮ್ಮ ಹಾಸನದ ಶಕ್ತಿಪೀಠವಾಗಿರುವ ಹಾಸನಾಂಬೆ ದೇವಿಯ ಇತಿಹಾಸ ಮತ್ತು ಮಹಿಮೆ, ಅದಲ್ದಲೆ ದೇವಾಲಯದ ಇಂಚಿಂಚು ವೀಕ್ಷಣೆ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಮಾಡಿಸ್ಲಿಕ್ಕೆ ಬಂದಿದ್ದೀನಿ. ಇನ್ನು ಹಾಸನಾಂಬೆ ದೇವಿ ಅಂದ ತಕ್ಷಣವೇ ಒಬ್ಬಳೇ ತಾಯಿ ಅಂತ ಅನ್ಕೊಂಬೇಡಿ. ಇಲ್ಲಿ ಹುತ್ತದ ರೂಪದಲ್ಲಿ ಮೂರು ಜನ ದೇವಿಯರು ನೆಲೆಸಿದ್ದಾರೆ. ಇನ್ನು ಆ ಯಾ ಆ ಮೂರು ಜನ ದೇವಿಯರು ಯಾರ್ಯಾರು ಅಂತ ಹೇಳ್ತೀನಿ ಬನ್ನಿ. ನಿಮ್ಮೆಲ್ಲರಿಗೂ ಸಪ್ತ ಮಾತೃಕೆಯರ ಬಗ್ಗೆ ಗೊತ್ತಿರಲೇಬೇಕಲ್ವಾ? ಬ್ರಾಹ್ಮಿ, ಮಾಹೇಶ್ವರಿ, ವೈಷ್ಣವಿ, ಇಂದ್ರಾಣಿ, ಕೌಮಾರಿ, ವರಾಹಿ ಮತ್ತು ಚಾಮುಂಡಿ. ಈ ಮೂ ಏಳು ಜನ ಸಪ್ತ ಮಾತೃಕೆಯರು ಒಮ್ಮೆ ಕಾಶಿಯಿಂದ ವಿಹಾರ ಮಾಡ್ತಾ ಇದ್ರಂತೆ. ಆಗ ರಕ್ತ ಬೀಜಾಸುರ ಅನ್ನೋ ಅಸುರ ಒಬ್ಬ ಅಡ್ಡರಾಗ್ತಾನಂತೆ. ಆ ಅಸುರನನ್ನ ಬ್ರಾಹ್ಮೀ ದೇವಿಯು ಸಂಹಾರ ಮಾಡಿ ಹೋಗಿ ಕೆಂಚಮ್ಮನ ಹೊಸಕೋಟೆ ದೇವಾಲಯದಲ್ಲಿ ಕೆಂಚಮ್ಮ ದೇವಿಯಾಗಿ ನೆಲೆಸ್ತಾರಂತೆ. ಅದಾದಮೇಲೆ ಇನ್ನು ಮೂರು ಜನ ವೈಷ್ಣವಿ, ಕೌಮಾರಿ ಮತ್ತು ಮಾಹೇಶ್ವರಿ ದೇವಿಯರು ಮೂರು ಜನನೂ ಹುತ್ತದ ರೂಪದಲ್ಲಿ ನಮ್ಮ ದೇವಾಲಯದಲ್ಲಿ ನೆಲೆಸ್ತಾರೆ. ಇನ್ನು ಮೂರು ಜನ ವರಾಹಿ, ಇಂದ್ರಾಣಿ ಮತ್ತು ಚಾಮುಂಡಿ ದೇವಿಯರು ನಮ್ಮ ಹಾಸನದ ದೇವಿಯ ಗೆರೆ, ಅಂದರೆ ದೇವಿನ ಗೆರೆಯಲ್ಲಿ ಮೂರು ಜನನೂ ನೆಲೆಸಿದಾರಂತೆ. ನೋಡಿ, ಇದು ದೇವಿನಗೆರೆ ವೀಕ್ಷಣೆ. ನಮ್ಮ ದೇವಿನಗೆರೆ ರಾತ್ರಿ ಟೈಮಲ್ಲಿ ಇದೇ ರೀತಿ ಕಾಣುತ್ತೆ. ನಾನು ಈ ವಿಡಿಯೋದಲ್ಲಿ ಹಾಸನದ ಹೃದಯ ಭಾಗದಲ್ಲಿರುವಂಥ ಈ ದೇವಿನಗೆರೆ ವೀಕ್ಷಣೆ ಕೂಡ ನಿಮಗೆ ಹಾಕಿದ್ದೀನಿ. ದಯವಿಟ್ಟು ಕಮ್ ಕಣ್ ತುಂಬ್ಕೊಳ್ಳಿ. ಇಲ್ಲಿ ಮೂರು ಜನ ನೆಲೆಸಿದ್ರೆ, ಇನ್ನು ನಮ್ಮ ದೇವಾಲಯದೊಳಗೆ ಇನ್ನೂ ಮೂರು ಜನ ದೇವಿಯರು ನೆಲೆಸಿರ್ತಾರೆ. ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಹಾಸನದ ಶಕ್ತಿಪೀಠ ಆಗಿರೋ ಹಾಸನಾಂಬ ದೇವಿ ದೇವಾಲಯ ಇದೆ ನೋಡಿ. ಇನ್ನು ನಿಮಗೆ ದೇವಾಲಯದ ಎದುರುಗಡೆನೆ ಒಂದು ಸ್ತಂಭ ಕಾಣುತ್ತೆ. ಸೊ ಈ ಸ್ತಂಭದ ಎದುರುಗಡೆನೆ ಎಂಟ್ರೆನ್ಸಲ್ಲಿ ನಾವು ಮೆಟ್ಲು ಹತ್ತಿ ಹೋದರೆ ಸೊ ನಮಗೆ ದೇವಸ್ಥಾನದ ಎಂಟ್ರೆನ್ಸು ಹೆಬ್ಬಾಗಿಲು ಇದೆ. ಫ್ರಂಟ್ ಡೋರ್ ಇದು. ಇದಕ್ಕೆ ಬ್ಯಾಕ್ ಡೋರ್ ಕೂಡ ಇದೆ, ಸೈಡಲ್ಲಿ ಒಂದು ಡೋರ್ ಕೂಡ ಇದೆ. ಸೊ ಈ ಫ್ರಂಟ್ ಡೋರಿಂದ ಸ್ಟ್ರೇಟ್ ನೇರವಾಗಿ ಹೋದರೆ ನಮ್ಮ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಸೊ ಪ್ರಥಮವಾಗಿ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನನೂ ಸಿಗುತ್ತೆ.
ಹಾಗಿದ್ರೆ ವೀಕ್ಷಕರೇ, ಫಸ್ಟು ನಾವು ಇಲ್ಲಿಂದನೇ ದೇವಸ್ಥಾನ ವೀಕ್ಷಣೆಯನ್ನು ಶುರು ಮಾಡಿಬಿಡೋಣ. ಸೊ ನೋಡಿ, ಸಿದ್ದೇಶ್ವರನ ಸ್ವಾಮಿ ದೇವಸ್ಥಾನದ ಎದುರುಗಡೆನೆ ಇದೊಂದು ಕರ್ಪೂರದ ಕಂಬ ಇದೆ. ಸೊ ಆ ಸ್ತಂಭದ ಹತ್ರ ಕರ್ಪೂರ ಹಚ್ಚೋದಾಗಲಿ ಅಥವಾ ಎಳ್ಳು ಬತ್ತಿ ಹಚ್ಚೋದಾಗಲಿ ಆಗತ್ತೆ. ಇನ್ನು ಸೋಮ ಸೋಮವಾರದೊತ್ತು ತುಂಬಾ ವಿಶೇಷ ಪೂಜೆ ನಡೆಯುತ್ತೆ ಇಲ್ಲಿ. ಬಿಲ್ವಪತ್ರೆಯಿಂದ ಮತ್ತು ಅರಳಿ ಎಲೆಗಳಿಂದ ಅಲಂಕಾರ ಆಗಿ ದೇವರು ತುಂಬಾ ಚೆನ್ನಾಗಿ ಕಾಣ್ತಾರೆ. ನೋಡಿ, ಸಿದ್ದೇಶ್ವರ ಸ್ವಾಮಿ ಎದುರುಗಡೆನೆ ಒಬ್ಬ ನಂದಿ, ಒಂದು ನಂದಿ ಮೂರ್ತಿ ಇದೆ. ಅದಕ್ಕೂ ಸಹ ಪೂಜೆ ಸಲ್ಲಿಸಲಾಗುತ್ತೆ. ಪ್ರತಿ ಸೋಮವಾರದೊತ್ತು ವಿಶೇಷವಾಗಿ ಪೂಜೆ ನಡೆಯುತ್ತೆ. ನೋಡಿ, ಬೆಳ್ಳಿ ಕವಚದ ಅಲಂಕಾರ ಮಾಡಿದ್ದಾರೆ ಇವತ್ತು. ತುಂಬಾ ಚೆನ್ನಾಗಿ ಅಲಂಕಾರ ಆಗಿದೆ. ಇದು ಸೋಮವಾರ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಇಲ್ಲಿ ವಿಶೇಷತೆಗಳು ಸೋಮವಾರ ಏನೇನು ನಡೆಯುತ್ತೆ ಅನ್ನೋ ಮಾಹಿತಿ ನಿಮಗೆ ಸಿಗ್ತಾ ಇದೆ. ನೋಡಿ, ಪ್ರತಿ ಸೋಮವಾರ ಇಲ್ಲಿ ವಿಶೇಷ ಪೂಜೆ ನಡೆಯುತ್ತೆ ಮತ್ತು ಅಭಿಷೇಕ, ಪ್ರಸಾದ ವಿತರಣೆ ಕೂಡ ಇರುತ್ತೆ. ಸೊ ನೋಡಿ, ದೇವಸ್ಥಾನದಲ್ಲಿ ಈ ಥರ ಆಶೀರ್ವಾದ ತಗೊಂಡು ಮುಂದೆ ತೀರ್ಥ ತಗೊಂಡು ಮುಂದೆ ಹೊರಟ್ವಿ. ಸೊ ಈ ಸಿದ್ದೇಶ್ವರನ ದೇವಸ್ಥಾನ ಏನಪ್ಪ ವಿಶೇಷತೆ ಅಂತ ಅಂದರೆ, ಇದು ಉದ್ಭವ ಮೂರ್ತಿ. ಪ್ರತಿ ಸೋಮವಾರದೊತ್ತು ಇಲ್ಲಿ ಅಭಿಷೇಕ ಪೂಜೆಗಳು ನಡೆಯುತ್ತೆ. ಸಿದ್ದೇಶ್ವರ ಸ್ವಾಮಿ ನಮ್ಮ ಹಾಸನಿಗೆ ಕಾವಲಾಗಿ ಇರುವಂಥ ದೇವರು. ಸೊ ತುಂಬಾ ಶಕ್ತಿ, ತುಂಬಾ ಪವರ್ಫುಲ್ಲು. ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ಆಗತ್ತೆ. ನಾನು ಚಿಕ್ಕ ವಯಸ್ಸಿಂದನೂ ಈ ದೇವಾಲಯಕ್ಕೆ ಬರ್ತಾನೆ ಇದ್ದೀನಿ. ಪ್ರತಿ ಸೋಮವಾರ ಸೋಮವಾರದಲ್ಲಿ ಊಟ ಮಾಡಲಿಕ್ಕೆ ನಾವು ಚಿಕ್ಕ ಮಕ್ಕಳಿದ್ದಾಗಲೂ ಬರ್ತಾಯಿದ್ವಿ. ಸೊ ಈಗ ಆಗಲೋ ಈಗಲೋ ನನ್ನಪ್ಪನ ದರ್ಶನ ಮಾಡಲಿಕ್ಕೆ ಬರ್ತಾ ಇರ್ತೀನಿ. ಸೊ ನೋಡಿ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕನೇ ಒಂದು ಗಣಪತಿ ದೇವಸ್ಥಾನ ಇದೆ. ಸೊ ಗಣಪತಿ ವಿಗ್ರಹಕ್ಕೇನು ಕೂಡ ಕೈ ಮುಗಿದು ಮುಂದೆ ಆ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಹಿಂಬಾಗಿಲಿನಿಂದ ಬಂದರೆ ನಮಗೆ ನೂರ ಒಂದು ವಿಗ್ರಹ, ಅಂದರೆ ಶಿವನ ವಿಗ್ರಹ ಇರುವಂಥ ಒಂದು ಚಿಕ್ಕ ಗುಡಿ ಸಿಗತ್ತೆ. ನೋಡಿ ವೀಕ್ಷಕರೇ, ಇಲ್ಲಿ ನೂರ ಒಂದು ಶಿವನ ಲಿಂಗಗಳನ್ನ ಸ್ಥಾಪಿಸಲಾಗಿದೆ. ಅದರಲ್ಲಿ ಒಂದು ಬಸವನ ಲಿಂಗನೂ ಕೂಡ ಇದೆ. ಅಲ್ಲಿ ಕೂಡ ನಮಸ್ಕಾರ ಮಾಡಿಕೊಂಡು ಇಲ್ಲಿ ದೀಪ ಹಚ್ಚೋರು ಹಚ್ಚುತ್ತಾರೆ, ಕರ್ಪೂರ ಹಚ್ಚೋರು ಕೂಡ ಹಚ್ಚುತ್ತಾರೆ. ಇನ್ನು ಅಲ್ಲಿ ಪಕ್ಕದಲ್ಲಿ ಕಾಣ್ತಿರೋ ಬ್ಯಾರಿಕೇಡ್ಗಳಲ್ಲೆಲ್ಲ ಹಾಸನಾಂಬೆ ದರ್ಶನ ವರ್ಷಕ್ಕೊಮ್ಮೆ ಮಾಡುವ ದರ್ಶನದಲ್ಲಿ ಅಲ್ಲೆಲ್ಲ ಜನಗಳು ಸಾಗರ ತುಂಬಿರತ್ತೆ. ಸೊ ನೋಡಿ, ಇದು ನೂರ ಒಂದು ಶಿವಲಿಂಗ ಇರುವಂಥ ಗುಡಿ. ಇನ್ನು ಆ ಗುಡಿಯಿಂದ ಹೀಗೆ ಎರಡು ಹೆಜ್ಜೆ ಮುಂದೆ ಬಂದರೆ ನಮ್ಮ ವೀರಭದ್ರ ಸ್ವಾಮಿ ದೇವಸ್ಥಾನ ದೇವಾಲಯದ ಗುಡಿ ಸಿಗತ್ತೆ. ನೋಡಿ, ಇದು.
ಒಂದು ಚಿಕ್ಕ ಮೂರ್ತಿ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಥರ ಪ್ರತಿ ಸೋಮವಾರದೊತ್ತು ಇಲ್ಲಿ ವೀರಭದ್ರ ಸ್ವಾಮಿ ಹತ್ರ ಹೂ ಕೇಳಿಕೊಂಡು ಕೂರ್ತಾರೆ. ಏನೇ ಕಷ್ಟಗಳಿದ್ರೂ ಈಡೇರಿಸಲಾಗತ್ತೆ. ಅದ್ರ ಪಕ್ಕನೇ ಒಂದು ಸ್ತಂಭ ಮತ್ತು ಬಸವೇಶ್ವರನ ಮೂರ್ತಿ ಇದೆ. ಅದ್ರ ಪಕ್ಕನೇ ಹಾಸನಾಂಬ ದೇವಸ್ಥಾನಕ್ಕೆ ಕಳ್ತನ ಮಾಡೋಕ್ಕೆ ಬಂದಿದ್ದಂಥ ನಾಲ್ಕು ಜನ ಕಳ್ಳರನ್ನ ಕಲ್ಲನ್ನು ಹಾಕ್ಸಿ ಕಳ್ಳಪ್ಪನ ಗುಡಿ ಅಂತಲೇ ನಾಲ್ಕು ಜನಕ್ಕೂ ಒಂದು ಗುಡಿ ಕಟ್ಟಿದ್ದಾರೆ. ಅಲ್ಲೂ ಕೂಡ ಪೂಜೆ ಸಲ್ಲಿಸಲಾಗುತ್ತೆ. ಅದ್ರ ಪಕ್ಕನೇ ಬಂದರೆ ನಮಗೆ ಸಿಗೋದೇ ಹಾಸನಾಂಬ ತಾಯಿಯ ದೇವಾಲಯ. ನೋಡಿ, ವರ್ಷದಲ್ಲಿ ಒಮ್ಮೆ ಮಾತ್ರ ಓಪನ್ ಆಗುವಂಥ ನಮ್ಮ ದೇವಸ್ಥಾನ ಹಾಸನಾಂಬ ದೇವಸ್ಥಾನ. ಈ ಇಲ್ಲಿ ಮಹಿಮೆ ಮಾತ್ರ ನಾವು ಹೇಳೋದಕ್ಕೆ ಒಂದು ವಿಡಿಯೋ ಅಂತೂ ಸಾಲೋದಿಲ್ಲ. ಆದರೂ ನಾನು ಚಿಕ್ಕ ವಯಸ್ಸಿಂದ ಏನು ತಿಳ್ಕೊಂಡಿದ್ದೀನೋ ಅದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಅದು ಗರ್ಭಗುಡಿಯ ಹೆಬ್ಬಾಗಿಲು. ನಾ ಮುಂದ್ಗಡೆ ಒಂದು ಡೋರ್ ಮಾತ್ರ ಓಪನ್ ಇರುತ್ತೆ. ಪ್ರತಿ ಸೋಮವಾರದೊತ್ತು ಅಲ್ಲಿ ಕೂಡ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಮಾತ್ರ ಆ ಒಳಗಡೆ ಗರ್ಭಗುಡಿ ಡೋರ್ ಮಾತ್ರ ವರ್ಷಕ್ಕೆ ಒಮ್ಮೆ ಮಾತ್ರ ತೆಗೆಯೋದು. ಇನ್ನು ಈ ದೇವಸ್ಥಾನದ ಮಹಿಮೆ ಏನಪ್ಪ ಅಂದರೆ, ಒಮ್ಮೆ ತೆಗೆದು ದೀಪಾವಳಿ ಟೈಮಲ್ಲಿ ಆ ವರ್ಷ ಎಷ್ಟು ದಿನ ಬಂದಿರುತ್ತೋ ಅಷ್ಟು ದಿನಗಳ ಹದಿಮೂರು ದಿನ, ಹನ್ನೆರಡು ದಿನ, ಹನ್ನೊಂದು ದಿನ, ಹತ್ತು ದಿನ ಈ ಥರ ಪೂಜೆಗಳನ್ನ ಸಲ್ಲಿಸಿ ಹಾಸನಾಂಬೆ ದೇವಿಯ ಮುಂದೆ ಒಂದು ಸಲ ಹಚ್ಚಿದ ದೀಪ ಮುಂದಿನ ವರ್ಷ ಬಾಗಿಲು ತೆಗೆಯೋವರೆಗೂ ಕೂಡ ಆ ದೀಪ ಹಾಗೇ ಉರಿತಾ ಇರುತ್ತೆ. ಮತ್ತು ಹೂ ಮುಡಿಸಿ ತಾಯಿಗೆ ಪೂಜೆ ಮಾಡಿರ್ತಾರಲ್ಲ, ಆ ಹೂ ಬಾಡೋದೇ ಇಲ್ಲ. ಮುಂದಿನ ವರ್ಷದವರೆಗೂ ಆ ಹೂವು ಅದೇ ಥರ ಯಾವ ಮುಡಿಸ್ದಾಗ ಎಷ್ಟು ಫ್ರೆಶ್ ಆಗಿರುತ್ತೋ ಅದೇ ಥರ ಇರುತ್ತೆ. ಹಾಗೆಯೇ ದೇವಿಗೆ ನೈವೇದ್ಯ ಅರ್ಪಿಸಿ ಇಟ್ಟಿರ್ತಾರಲ್ವ, ಆ ನೈವೇದ್ಯ ಕೂಡ ಮುಂದಿನ ವರ್ಷ ಬಾಗಿಲು ತೆಗೆದ್ರೂ ಅದು ಹಾಳಾಗಿರೋದಿಲ್ಲ. ಹಾಗೆಯೇ ದೇವಿಯರ ಮುಂದೆ ಒಂದು ಸೊಸೆ ಕಲ್ಲು ಅಂತ ಒಂದು ವಿಶೇಷವಾದ ಕಲ್ಲಿದೆ. ಆ ಕಲ್ಲು ಹಾಸನಾಂಬೆ ತಾಯಿಯ ಭಕ್ತೆ ಆಗಿರ್ತಾಳೆ ಅವಳು. ಸೊ ಅತ್ತೆ ತ ಅತ್ತೆ ಕಾಟ ತಡಿಯೋಕ್ಕಾಗ್ದಲೇ ತಾಯಿ ಮುಂದೆ ಬಂದು, ತಾಯಿ ನನ್ನನ್ನು ಕಾಪಾಡಮ್ಮ ಅಂತ ಹೇಳಿದಾಗ ಅವಳನ್ನು ಕಲ್ಲನ್ನು ಹಾಕ್ಸಿ ಆ ದೇವಿಯರ ಮುಂದೆನೇ ನೆಲೆಸೋದಕ್ಕೆ ಜಾಗ ಕೊಡ್ತಾರೆ. ಆ ಸೊಸೆ ಕಲ್ಲು ವಿಶೇಷವಾಗಿ ಪ್ರತಿ ವರ್ಷನೂ ವರ್ಷಕ್ಕೊಂದ್ಸಲಿ ಭತ್ತದ ಕಾಳಿನ ಗಾತ್ರದಷ್ಟು ತಾಯಿಯ ಹತ್ರ ಮುಂದೆ ಹೋಗ್ತಾಳೆ ಅಂತಾರೆ. ಆ ಸೊಸೆ ಕಲ್ಲು ಯಾವಾಗ ದೇವಿ ಪಾದನ ಹೋಗಿ ಮುಟ್ತಾಳೋ ಆಗ ಕಲಿಯುಗ ಅಂತ್ಯ ಅಂತನೂ ಅಂತಾರೆ. ಹಾಗಾದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಹಾಸನಾಂಬ ದೇವಿಯ ದರ್ಶನ ಭಾಗ್ಯ ಯಾವಾಗ ಅಂತ ಅರ್ಚಕರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಅರ್ಚಕ್ರೆ, ಈ ತಿಂಗ್ ಈ ವರ್ಷದ್ದು ಅಮ್ಮನವ್ರದ್ದು ಎಷ್ಟು ದಿನಗಳ ಕಾಲ ಓಪನ್ ಇರುತ್ತೆ ಏನು ಅಂತ, ಬಾಗ್ಲು ಯಾವತ್ತು ಓಪನ್ ಆಗುತ್ತೆ ಅಂತ ಒಂಚೂರು ಹೇಳ್ತೀರಾ?
ಈ ವರ್ಷ ಅಕ್ಟೋಬರ್ ಒಂಬತ್ತನೇ ತಾರೀಕು ಬಾಗಿಲು ತೆಗೆಯುತ್ತೆ. ಹತ್ತನೇ ತಾರೀಕಿಂದ ದರ್ಶನ ಇರುತ್ತೆ. ಹತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕು ತನಕ ದೇವರ ದರ್ಶನ ಇರುತ್ತೆ ಸಾರ್ವಜನಿಕರಿಗೆ.
ಹ್ಮ್.
ಒಂಬತ್ತು ಇಪ್ಪತ್ತ್ಮೂರನೇ ತಾರೀಕು ಬಾಗಿಲಾಗುತ್ತೆ. ಒಂಬತ್ತನೇ ತಾರೀಕು ಮತ್ತು ಇಪ್ಪತ್ತ್ಮೂರನೇ ತಾರೀಕು ಯಾರಿಗೂ ದರ್ಶನ ಸಿಗೋದಿಲ್ಲ.
ಎರಡು ದಿನಗಳ.
ಹತ್ತು ಹತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕು ತನಕ ಮಾತ್ರ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ.
ಹ್ಮ್. ಧನ್ಯವಾದ. ವೀಕ್ಷಕರೇ, ಈ ವರ್ಷ ಅಕ್ಟೋಬರ್ ಒಂಬತ್ತನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಆದರೆ ಮೊದಲನೇ ದಿನ ಅಂದರೆ ಒಂಬತ್ತನೇ ತಾರೀಕು ತಾಯಿಗೆ ಅಲಂಕಾರ ಮತ್ತು ಶಾಸ್ತ್ರಗಳೆಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ಸಾರ್ವಜನಿಕರಿಗೆ ದರ್ಶನ ಕೊಡೋದಿಲ್ಲ. ದೇವಾಲಯದಿಂದ ಹೊರಗಡೆ ಬಂದು ನಮ್ಮ ಎಡಭಾಗಕ್ಕೆ ತಿರುಗಿದ್ರೆ ದರ್ಬಾರ್ ಗಣಪತಿ ಸನ್ನಿಧಿ ಇದೆ. ಸೊ ಯಾವುದೇ ದೇವಸ್ಥಾನದಲ್ಲಾದರೂ ಗಣಪತಿನ ಪೂಜಿಸೋದು ಕಂಪಲ್ಸರಿ ಅಲ್ವಾ? ನೋಡಿ, ಇದೊಂದು ಪುಟಾಣಿ ದರ್ಬಾರ್ ಗಣಪತಿ ಗುಡಿ. ಅದ್ರ ಮುಂದೆನೇ ನಮ್ಮ ಸಿದ್ದೇಶ್ವರನ ದೇವಸ್ಥಾನದ ಹಿಂಭಾಗದ ಒಂದು ಸ್ಥಳ ಇದು. ನೋಡಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಅನ್ನಪ್ರಸಾದ ಇಲ್ಲಿ ಊಟ ಪ್ರಸಾದ ಇರುತ್ತೆ. ಸೊ ಯಾರೂ ಊಟನ ವೇಸ್ಟ್ ಮಾಡೋ ಹಾಗಿಲ್ಲ. ಅವ್ರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಸ್ಕೊಂಡು ಊಟ ಮಾಡಬೇಕು ಇಲ್ಲಿ. ಅದೊಂದು ರೂಲ್ಸು, ಅನ್ನ ವೇಸ್ಟ್ ಮಾಡೋ ಹಾಗೇನೇ ಇಲ್ಲ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದು ಕಂಪ್ಲೀಟ್ ಹಾಸನಾಂಬ ದೇವಸ್ಥಾನದ ಒಳಗಡೆ ವೀಕ್ಷಣೆ ಇದೇ ಥರ ಇರುತ್ತೆ. ಈ ವರ್ಷ ಕೂಡ ಹನ್ನೆರಡು ದಿನಗಳ ದರ್ಶನ ಇರುತ್ತೆ. ಇನ್ನೂ ನೀವು ಯಾರ್ಯಾರೆಲ್ಲ ಹಾಸನಾಂಬ ದರ್ಶನದ ದರ್ಶನ ಇನ್ನೂ ಪಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಲ್ಲಿ ನೀವು ಕೂಡ ದರ್ಶನ ಮಾಡಲಿಕ್ಕೆ ಪ್ರಯತ್ನ ಪಡಿ. ಮಕ್ಕಳಿಲ್ದಲೇ ಇರೋರು, ಮದುವೆ ಆಗ್ದಲೇ ಇರೋರು, ಅನಾರೋಗ್ಯದಿಂದ ಬಳಲ್ತಲೇ ಇರೋರು, ಮತ್ತು ಸಾಂಸಾರಿಕ ಜೀವನದಲ್ಲಿ ತೊಂದರೆ ಇರುವಂಥವ್ರು ಎಲ್ಲರಿಗೂ ಹಾಸನಾಂಬ ತಾಯಿ ಕಷ್ಟ ಪರಿಹಾರ ಮಾಡಿ ಕೊಡ್ತಾಳೆ. ಸೊ ನೀವು ಕೂಡ ಹಾಸನಾಂಬ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದಕ್ಕೆ ಈ ವರ್ಷ ಪ್ಲ್ಯಾನ್ ಮಾಡಿ. ಹಾಸನದಿಂದ ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು ಎಲ್ಲಿಂದನೇ ನೀವು ಇಳಿದ್ರೂ ನಿಮಗೆ ಒಂದರಿಂದ ಎರಡು ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಈ ದೇವಸ್ಥಾನ ಸಿಕ್ ಸಿಗತ್ತೆ. ಇನ್ನು ಆ ರಶ್ಶಲ್ಲಿ ನೀವು ಹೋಗೋಕ್ಕೆ, ಕ್ಯೂ ಅಲ್ಲಿ ನಿಂತು ಹೋಗೋದಕ್ಕೆ ಆಗೋದಿಲ್ಲ ಅನ್ನೋರು ಆರ್ಥಿಕವಾಗಿ ಚೆನ್ನಾಗಿದ್ದರೆ ಇಲ್ಲಿ ಟಿಕೆಟ್ಗಳ ಸೌಲಭ್ಯ ಕೂಡ ಇರುತ್ತೆ. ಟಿಕೆಟ್ಗಳನ್ನ ಖರೀದಿಸಿ ಆ ಟಿಕೆಟ್ ಲೈನ್ನಿಂದ ಬೇಗನೆ ದೇವಿ ದರ್ಶನನ ಮುಗಿಸ್ಕೋಬಹುದು. ಇನ್ನು ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸಾರ್ವಜನಿಕರಿಗೆ ಉಪಯೋಗ ಆಗಲಿ ಅಂತ ಆನ್ಲೈನ್ ಮೂಲಕ ಡಿಜಿಟಲ್ ಟಿಕೆಟ್ ಬುಕ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ನೋಡಿ, ಈ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ WhatsApp ನಂಬರ್ನ ಸೇವ್ ಮಾಡಿಕೊಂಡು ಹಾಯ್ ಅಂತ ಮೆಸೇಜ್ ಮಾಡಿ ನಿಮ್ಮ ಟಿಕೆಟ್ಗಳನ್ನ ನಿಗದಿತ ಹಣವನ್ನು ಪಾವತಿಸಿ ನಿಮ್ಮ ಟಿಕೆಟ್ನ ಬುಕ್ ಕೂಡ ಮಾಡ್ಕೋಬಹುದು. ಇದ್ರ ಮೂಲಕನೂ ನೀವು ಹಾಸನಾಂಬ ದೇವಿ ದರ್ಶನನ ಸುಲಭವಾಗಿ ಮಾಡಬಹುದು.
ಇನ್ನು ನಮ್ಮ ಬ್ರಾಹ್ಮಿ ದೇವಿಯು ಅಸುರನ ಸಂಹಾರ ಮಾಡಿ ಹಾಸನದಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರೋ ಹೊಸಕೋಟೆಯಲ್ಲಿ ಕೆಂಚಮ್ಮ ದೇವಿಯಾಗಿ ನೆಲೆಸಿದ್ದಾರೆ. ಈ ದೇವಾಲಯ ಕೂಡ ತುಂಬಾ ಚೆನ್ನಾಗಿದೆ ಮತ್ತು ಇಲ್ಲಿಯ ಮಹಿಮೆ ಕೂಡ ಅಪಾರವಾಗಿದೆ. ಇದು ಒಂದು ಶಕ್ತಿ ದೇವಸ್ಥಾನ. ನೀವು ಈ ದೇವಸ್ಥಾನ ಕೂಡ ಭೇಟಿ ಮಾಡಬಹುದು. ಕೆಂಚಮ್ಮ ದೇವಿ ದೇವಸ್ಥಾನ, ಹೊಸಕೋಟೆ. ಸ್ನೇಹಿತರೆ, ಇದಾಗಿತ್ತು ನಮ್ಮ ಹಾಸನಾಂಬ ದೇವಿಯ ಇತಿಹಾಸ, ಮಹಿಮೆ ಮತ್ತು ಈ ವರ್ಷದ ದರ್ಶನದ ಮಾಹಿತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಹಾಸನಾಂಬೆ ತಾಯಿ ನಿಮ್ಮೆಲ್ಲರಿಗೂ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡಲಿ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಎಲ್ಲರೂ ಹಾಸನಾಂಬ ದೇವಿಯ ದರ್ಶನ ಮಾಡೋಣ ಮತ್ತು ಅವಳ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗೋಣ. ಧನ್ಯವಾದಗಳು. ನನ್ನ ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.